ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಚಾನಲ್ಗೆ. ಇಂದು ನಾವು 2025ರಲ್ಲಿ ನಡೆಯುವ ಮಹತ್ವದ ಸೂರ್ಯಗ್ರಹಣದ ಬಗ್ಗೆ ತಿಳಿಯಲು ಹೋಗುತ್ತಿದ್ದೇವೆ. ಸೂರ್ಯಗ್ರಹಣ ಅಂದರೆ ಸೂರ್ಯ, ಚಂದ್ರ ಮತ್ತು ಭೂಮಿಯ ಮಧ್ಯೆ ಚಂದ್ರನು ಬಂದು ಸೂರ್ಯನ ಬೆಳಕನ್ನು ತಡೆಹಿಡಿಯುವ ಪರಿಣಾಮ ಆಗುವ ಒಂದು ಪ್ರಕೃತಿ ಘಟನೆ. ನಾವು ನೋಡಬಹುದಾದ ಸೂರ್ಯಗ್ರಹಣದ ಮೂರು ಪ್ರಕಾರಗಳಿವೆ. 1. ಸಂಪೂರ್ಣ ಗ್ರಹಣ, ಚಂದ್ರನು ಸಂಪೂರ್ಣವಾಗಿ ಸೂರ್ಯನನ್ನು ಮುಚ್ಚಿದಾಗ. 2. ಅನುವೃತ್ತಿ ಗ್ರಹಣ, ಚಂದ್ರನು ಸೂರ್ಯನ ಹತ್ತಿರ ಇರುತ್ತದೆ, ಆದರೆ ಸಂಪೂರ್ಣ ಮುಚ್ಚುವುದಿಲ್ಲ. 3. ಆಂಶಿಕ ಗ್ರಹಣ, ಕೇವಲ ಒಂದು ಭಾಗ ಮಾತ್ರ ಮುಚ್ಚುತ್ತದೆ. 2025ರಲ್ಲಿ ನಡೆಯುವ ಸೂರ್ಯಗ್ರಹಣದ ವಿವರ. 2025ರಲ್ಲಿ ಎರಡು ಪ್ರಮುಖ ಸೂರ್ಯಗ್ರಹಣಗಳು ಇವೆ. March 29, 2025, ಇದು ಆಂಶಿಕ ಗ್ರಹಣವಾಗಿದ್ದು ಭಾರತದಲ್ಲಿ ಕೆಲವು ಭಾಗಗಳಲ್ಲಿ ಮಾತ್ರ ಕಾಣಬಹುದು. September 21, 2025, ಇದು ಸಂಪೂರ್ಣ ಸೂರ್ಯಗ್ರಹಣವಾಗಿದ್ದು ಪ್ರಮುಖವಾಗಿ ಉತ್ತರ ಅಮೆರಿಕ ಮತ್ತು ಯುರೋಪಿನಲ್ಲಿ ಸ್ಪಷ್ಟವಾಗಿ ಕಾಣಲಿದೆ. ಪ್ರೆಗ್ನೆಂಟ್ ಲೇಡೀಸ್, ಗರ್ಭಿಣಿ ಮಹಿಳೆಯರಿಗೆ ಗ್ರಹಣದ ಬಗ್ಗೆ ಹಲವು ನಂಬಿಕೆಗಳಿವೆ. ಆದರೆ ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡಿದರೆ ಮುಖ್ಯವಾಗಿ ಕೆಲವೊಂದು ಮುನ್ನೆಚ್ಚರಿಕೆಗಳನ್ನು ಪಾಲಿಸುವುದು ಉತ್ತಮ. ನೇರವಾಗಿ ಗ್ರಹಣವನ್ನು ನೋಡಬೇಡಿ, ಇದು ಕಣ್ಣಿನ ಹಾನಿಕಾರಕ. ಗ್ರಹಣ ಚಶ್ಮಾ ಬಳಸಬೇಕು. ಶುದ್ಧ ಆಹಾರ ಸೇವಿಸಿ. ಕೆಲವರು ಗ್ರಹಣದ ಸಮಯದಲ್ಲಿ ಆಹಾರ ಸೇವನೆ ಮಾಡಬಾರದು ಎನ್ನುತ್ತಾರೆ. ಆದರೆ ವೈದ್ಯಕೀಯವಾಗಿ ಶುದ್ಧ ಮತ್ತು ಆರೋಗ್ಯಕರ ಆಹಾರ ಸೇವಿಸುವುದು ಅವಶ್ಯಕ. ಶಾಂತಿಯುತವಾಗಿ ಇರಿ. ಅತಿಯಾದ ಭಯ ಅಥವಾ ಒತ್ತಡ ಬೇಡ. ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಿ. ನೇರ ಬೆಳಕಿಗೆ ಹೋಗುವುದು ತಪ್ಪಿಸಿ. ಇದು ಅನಗತ್ಯವಾದ ವದಂತಿಗಳನ್ನು ತಡೆಹಿಡಿಯಲು ಸಹಾಯಕ. How to watch safely. ಸೂರ್ಯಗ್ರಹಣವನ್ನು ಕಣ್ಣುಗಳಿಂದ ನೇರವಾಗಿ ನೋಡುವುದು ಅಪಾಯಕಾರಿ. ಇಲ್ಲಿವೆ ಸುರಕ್ಷಿತ ನೋಡಲು ಕೆಲವು ವಿಧಾನಗಳು. ಗ್ರಹಣ ಚಶ್ಮಾ, ಸೂರ್ಯ ದೂರದರ್ಶಕ ಬಳಸಬಹುದು. ಪಿನ್ ಹೋಲ್ ಕ್ಯಾಮೆರಾ ಅಥವಾ ಮಿರರ್ ಬಳಸಿ ನೋಡಬಹುದು. ಇದು 2025ರ ಸೂರ್ಯಗ್ರಹಣದ ಬಗ್ಗೆ ಸಂಪೂರ್ಣ ಮಾಹಿತಿ. ಗರ್ಭಿಣಿ ಮಹಿಳೆಯರು ತಲೆಕೆಡಿಸಿಕೊಳ್ಳದೆ ವೈಜ್ಞಾನಿಕವಾಗಿ ಮುನ್ನೆಚ್ಚರಿಕೆಗಳನ್ನು ಪಾಲಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಯಿತಾ? ಹಾಗಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.